ಮೈಸೂರು ಜಿಲ್ಲೆಯ Piriyapattana ತಾಲೂಕಿನ ಕಿತ್ತೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ವತಿಯಿಂದ ಮೂಡಲಕೊಪ್ಪಲು ಗ್ರಾಮದ ಕಿತ್ತೂರಮ್ಮನ ದೇವಾಲಯದ ಆವರಣದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ಸಮಾರೋಪ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಗಾವಡಗೆರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಜನಾರ್ದನ್ ಅವರು ಭಾಗವಹಿಸಿ ಮಾತನಾಡಿ, ವಿದ್ಯಾರ್ಥಿಗಳು ನಾಯಕತ್ವ ಗುಣಗಳನ್ನು ಬೆಳೆಸಿಕೊಂಡು ಶಿಸ್ತನ್ನು ಅಳವಡಿಸಿಕೊಂಡಾಗ ಸಮಾಜದಲ್ಲಿ ಉತ್ತಮ ಸತ್ಪ್ರಜೆಯಾಗಿ ತನ್ನ ಭವಿಷ್ಯ ರೂಪಿಸಿಕೊಳ್ಬೋದು. ವಿದ್ಯಾರ್ಥಿಗಳು ಸಮಯದ ಮಹತ್ವವನ್ನು ಅರಿತಾಗ ಮಾತ್ರ ಉತ್ತಮ ಅಂಕ ಗಳಿಸಲು, ಒತ್ತಡವನ್ನು ಕಡಿಮೆ ಮಾಡಲು ಹಾಗೂ ಶಿಸ್ತು ಮತ್ತು ಆತ್ಮವಿಶ್ವಾಸ ಬೆಳೆಸಲು ಗುರಿಗಳನ್ನು ಸಾಧಿಸಲು ಸಹಾಯ ಮಾಡ್ತದೆ ಅಂತ ಹಿತವಚನ ನೀಡಿದರು. ಈ ಸಂದರ್ಭದಲ್ಲಿ ಕಿತ್ತೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಜವರೇಗೌಡ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಎನ್ಎಸ್ಎಸ್ ಜೀವನದಲ್ಲಿ ಬದುಕಲು ಮೌಲ್ಯಗಳನ್ನು ಕಲಿಸುತ್ತೆ. ಎನ್ಎಸ್ಎಸ್ ವಾರ್ಷಿಕ ವಿಶೇಷ ಶಿಬಿರದ ಶಿಬಿರಾರ್ಥಿಗಳಿಗಾಗಿ ಉಚಿತವಾಗಿ ಟಿ ಶರ್ಟ್ ನೀಡಿದ ಆಶ್ರಯ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್ ಅವರಿಗೆ ಹಾಗೂ ಸಹಕಾರ ನೀಡಿದ ಕಿತ್ತೂರು ಗ್ರಾಮದ ಐದು ಕೊಪ್ಪಲು ಗ್ರಾಮಗಳ ಗ್ರಾಮಸ್ಥರಿಗೂ ಅಭಿನಂದನೆ ಸಲ್ಲಿಸ್ತೇನೆ ಅಂದರು. ಕಾರ್ಯಕ್ರಮದಲ್ಲಿ ಎನ್ಎಸ್ಎಸ್ ಶಿಬಿರಾಧಿಕಾರಿ ಮಲ್ಲೇಶ್ ಜಿಟಿ ಮಾತನಾಡಿ ಅಭಿಮತ ವ್ಯಕ್ತಪಡಿಸಿದರು.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ವಿಶೇಷ ವಾರ್ಷಿಕ ಶಿಬಿರದಲ್ಲಿ ಸಮಾರೋಪ ಸಮಾರಂಭದಲ್ಲಿ ಈ ಶಿಬಿರಾರ್ಥಿಗಳಿಗೆ ತಿಳಿಸುವುದ ಮುಖ್ಯವಾಗಿ ಮೊದಲನೇದಾಗಿ ಶಿಸ್ತು, ಸಮಯ ಪಾಲನೆ, ನಾಯಕತ್ವ ಗುಣಗಳನ್ನು ಬಳಸ್ಕೊಳ್ಳೋದಕ್ಕೆ ಇದು ಅತ್ಯಂತ ಉತ್ತಮವಾದಂಥ ಒಂದು ಅವಕಾಶ. ಇದನ್ನು ನೀವೆಲ್ಲರೂ ಸಹ ಬಳಸ್ಕೊಂಡಿದ್ದೀರಾ. ಏಕೆಂತಂದರೆ ಬೆಳಗ್ಗೆ ಸಮಯ ಪಾಲನೆಯಲ್ಲಿ ಬೆಳಗ್ಗೆ ಐದು ಗಂಟೆಗೆ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ಆರು ಗಂಟೆಗೆ ಧ್ವಜಾರೋಹಣ ಕಾರ್ಯಕ್ರಮವನ್ನು, ಆನಂತರದಲ್ಲಿ ಧ್ಯಾನ ಅಥವಾ ಯೋಗಾಸನ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀರಿ. ಆನಂತರದಲ್ಲಿ ಉಪಹಾರ ಸೇವನೆ ಮಾಡಿ ಆ ದಿನ ನಂತರದಲ್ಲಿ ಆ ದಿನದ ಶಿಬಿರಗಳನ್ನು ಮತ್ತು ಶ್ರಮದಾನಗಳನ್ನು ಸಹ ನೀವು ಗುಂಪುಗಳಾಗಿ ವಿಂಗಡಿಸಿಕೊಂಡು ಶ್ರಮದಾನವನ್ನು ಸಹ ಮಾಡಿದ್ದೀರಾ. ಮತ್ತು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಉಪನ್ಯಾಸ ಕಾರ್ಯಕ್ರಮಗಳಲ್ಲಿ ನೀವೇ ಸ್ವಾಗತ ನಿರೂಪಣೆಯನ್ನು ಮಾಡಿದ್ದೀರಾ, ವಂದನಾರ್ಪಣೆಯನ್ನು ಮಾಡಿ ಒಂದು ನಾಯಕತ್ವ ಗುಣಗಳನ್ನು ಬಳಸ್ಕೊಳ್ಳೋದಕ್ಕಿದು ಹೆಚ್ಚು ಉಪಯುಕ್ತಕಾರಿಯಾಗಿದೆ ಅಂತೇಳಿ ಅನಿಸುತ್ತದೆ. ಮತ್ತು ನೀವು ಅದನ್ನು ಬಳಸ್ಕೊಂಡಿದ್ದೀರಾ, ಅದರ ಸದುಪಯೋಗವನ್ನು ಇದೇ ರೀತಿ ಮುಂದುವರಿಸ್ಕೊಳ್ಳಿ ಅಂತೇಳಿ ನಾನು ಆಶಿಸ್ತೇನೆ.
ಹಾಗೆ ನಮ್ಮ ವಿದ್ಯಾರ್ಥಿಗಳಿಗೆ ನಿತಿನ್ ವೆಂಕಟೇಶ್ ಅವರಿಗೆ ನಾನು ಕರೆ ಮಾಡಿದಾಗ ದಯವಿಟ್ಟು ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳಿದಾಗ ಮುಕ್ತ ಮನಸ್ಸಿನಿಂದ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆ ಮಾಡುವುದರ ಜೊತೆಗೆ ನಮ್ಮ ಮಕ್ಕಳಿಗೆ ಬೇಕಾಗಿರ್ತಕ್ಕಂತಹ ಟೀ ಶರ್ಟ್ ಅನ್ನ ಕೊಡಿಸಿದ್ದಾರೆ. ಮತ್ತೆ ನಾವು ಯಾವುದೇ ಕಾರ್ಯಕ್ರಮಕ್ಕೆ ಏನೇ ಸಹಾಯ ಕೇಳಿದ್ರು ಕೂಡ ಅವರು ನೆರವನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ನಮ್ಮ ಕಾಲೇಜು ಎಂಬ ಹೆಮ್ಮೆ ಅವ್ರಿಗೂ ಇದೆ. ಹಾಗಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ. ಅದರ ಜೊತೆಗೆ ನಮ್ಮ ಸಿ ಡಿ ಸಿ ಉಪಾಧ್ಯಕ್ಷರಾದಂತಹ.
ಸಹ ಕಾರ್ಯಕ್ರಮಾಧಿಕಾರಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀವಿ. ನಮಗೆ ಜವರೇಗೌಡರು ಬಂದ ಮೇಲೆ ಎನ್ ಎಸ್ ಎಸ್ ಕಳೆದ ವರ್ಷ ಇರ್ಬೋದು, ಈ ವರ್ಷ ಇರ್ಬೋದು, ಹೆಗಲಿಗೆ ಹೆಗಲು ಕೊಟ್ಟು ನಮ್ಮ ಜೊತೆಗೆ ನಿಂತ್ಕೊಂಡು ಸಾಕಷ್ಟು ಸಹಾಯವನ್ನು ಮಾಡಿ ಅವರು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಫರ್ಟ್ ಅನ್ನು ಅವರು ಹಾಕಿದ್ದಾರೆ ಈ ವರ್ಷ ಕ್ಯಾಂಪ್ನಲ್ಲಿ. ಅವ್ರದ್ದೊಂದು ಕನಸಿತ್ತು, ನನ್ನ ಅಧಿಕಾರದ ಅವಧಿಯಲ್ಲಿ ಕಿತ್ತೂರಿನಲ್ಲಿ ಒಂದು ಕ್ಯಾಂಪ್ ಮಾಡಬೇಕು ಅನ್ನುವಂಥದ್ದು ಅವರ ಕನಸು. ಹಾಗಾಗಿ ಆ ಕನಸು ಈಡೇರಿದೆ. ಅದಕ್ಕೋಸ್ಕರ ಅವ್ರಿಗೆ ತೃಪ್ತಿ.